ಒಂದು ಜಾನರ್ ಅಲ್ಲಿ ಅವ್ರನ್ನ ನೋಡ್ತಾ ಇದ್ವಿ, ಮಡೆನೂರ್ ಮನನ. ಇವಾಗ ಒಂದು ಆಕ್ಷನ್ ಅಲ್ಲೆಲ್ಲ ಕಾಣಿಸ್ಕೊಂಡಿದ್ದಾರೆ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಅದ್ರ ಬಗ್ಗೆ ಅಂದ್ರೆ ನಾವು ಏನ್ ಕತೆ ನೋಡ್ತಾ ಇದೀವಲ್ವಾ, ಎಲ್ಲೋ ಹೊಂಟೋಗ್ತೀವಿ ಮಾತ್ರ. ಅದು ಕತೆ ಕೇಳ್ತಾ ಕೇಳ್ತಾ ಇದ್ರು ನಮ್ದೇ ಆದ ಒಂದು ಲೋಕನ ಮರ್ತು ಬಿಡ್ತೀವಿ, ಅಷ್ಟು ಚೆನ್ನಾಗಿದೆ ಮಾತ್ರ. ಆ ಜಾತಿ ಬಗ್ಗೆ ಹೇಳಿದಾರಲ್ಲ, ತುಂಬಾ ಚೆನ್ನಾಗಿದೆ, ತುಂಬಾ ಇಷ್ಟ ಆಯ್ತು.
ಇರಬೇಕು ಅನ್ನೋಂಥದ್ದೇನಿಲ್ಲ. ಅದರಿಂದ ಆಚೆ ಬಂದು ಅವರು ಒಂದು ಒಳ್ಳೆಯ ಸ್ಥಾನಮಾನಗಳನ್ನ ಇಟ್ಕೊಂಡು ಬದುಕಬೇಕು ಅಂತ ಬಹಳ ಚೆನ್ನಾಗಿ ತೋರಿಸಿದ್ದಾರೆ. ಖುಷಿಯಾಗಿದೆ. ಎಲ್ಲರ ಆಕ್ಟಿಂಗು ತುಂಬಾ ಚೆನ್ನಾಗಿದೆ. ಇದನ್ನ ಹೀಗೆ ಮುಂದುವರ್ಸ್ಕೊಂಡು ಇನ್ನೂ ಹೆಚ್ಚೆಚ್ಚು ಈ ರೀತಿಯಾದ ಸಿನಿಮಾಗಳು ಸಾಮಾಜಿಕವಾಗಿ ಬರಲಿ ಅಂತ ಕೇಳ್ಕೊಂತೀನಿ ಸರ್.
ಮನೋರ್ ಆಕ್ಟಿಂಗ್ ಹೆಂಗಿದೆ ಮೇಡಮ್?
ಚೆನ್ನಾಗಿದೆ ಸರ್, ಚೆನ್ನಾಗಿ ಮಾಡಿದ್ದಾರೆ, ಆಕ್ಟಿಂಗ್ ಎಲ್ಲ ಚೆನ್ನಾಗಿದೆ. Thank you.
ಮತ್ತೆ ಆ ನಿರೂಪಣೆ, ಆ ನಿರ್ದೇಶನ ಎಲ್ಲ ನೋಡ್ತಾ ಇದ್ರೆ ಹೊಸಬ ಅನ್ಸಲ್ಲ, ತುಂಬಾ ಚೆನ್ನಾಗಿ ಅದ್ಭುತವಾಗಿ ಆಕ್ಟಿಂಗ್ ಮಾಡಿದ್ದಾರೆ ಹುಡುಗ. ಮತ್ತೆ ಇಂಥ ಸಿನಿಮಾನ ತಾವು ಗೆಲ್ಸ್ಬೇಕು. ಯಾಕೆ ಅಂತ ಗೆಲ್ಸ್ಬೇಕಂತಂದ್ರೆ, ಒಬ್ಬ ಹಳ್ಳಿ ಹುಡುಗನ ಯಾರೋ ಒಬ್ಬ ಪ್ರೊಡ್ಯೂಸರ್ ಬಂದು ಒಂದು ಒಳ್ಳೆ ಕಥೆಯನ್ನ ಮಾಡಿ ಇಟ್ಕೊಂಡು ಅವನು ಹೊಸಬ ಅನ್ಸಲ್ಲ, ಕಾಮಿಡಿ ಕೂಡ ಆದ್ರೂ ಹೊಸಬ ಅನ್ಸಲ್ಲ. ಹಾಗಾಗಿ ಇಂಥ ಸಿನಿಮಾಗಳು ಬೇಕಿತ್ತು ಸಮಾಜಕ್ಕೆ. ಹಾಗಾಗಿ ಸಂಭಾಷಣೆ, ಸಾಹಿತ್ಯ, ಸಂಗೀತ ಎಲ್ಲರೂ ತುಂಬಾ ಚೆನ್ನಾಗಿದೆ. ಎಲ್ಲರೂ ಆಕ್ಟಿಂಗ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಒಳ್ಳೆ ಸಿನಿಮಾ ಸರ್. Thank you, ಒಳ್ಳೇದಾಗಲಿ.
ಸಖತ್ತಾಗಿದೆ. ಅದರಲ್ಲಿ ಅದೇ ಜಾತಿ ಜಾತಿ ಅಂತ ಹೊಡ್ಕೊಳ್ಳೋರಿಗೆ ಒಳ್ಳೆ ಒಂದು ವಿಷಯನ ಮುಟ್ಟಿಸಿದ್ದಾರೆ. ಇದು ದೊಡ್ಡ ಹೀರೋ ಆ ಥರ ಎಲ್ಲ ಈ ಮೂವಿ ಹಿಟ್ ಆಗಲ್ಲ. ಬಟ್ ಈ ವಿಷಯಕ್ಕೋಸ್ಕರನಾದ್ರೂ ಎಲ್ಲ ಜನಗಳು ಬಂದು ಈ ಮೂವಿ ನೋಡ್ಬೇಕು. ಇದರಲ್ಲಿ ದೊಡ್ಡ ಹೀರೋ ದೊಡ್ಡ ಹೀರೋಯಿನ್ ಅದು ಬರಲ್ಲ, ಬಟ್ ಅದರಲ್ಲಿ ಬರ್ದಿರ್ತಕ್ಕಂಥ ವಿಷಯ ಫಸ್ಟ್ ಇಂದ ಲಾಸ್ಟ್ ವರೆಗೂ ಎಲ್ಲೂ ಬೋರ್ ಆಗಲ್ಲ. ಸಖತ್ತಾಗಿ ಮಾಡಿದ್ದಾರೆ. ಏನ್ ಇಷ್ಟ ಆಯ್ತು?
ಫೀಲಿಂಗ್ ಚೆನ್ನಾಗಿದೆ, ಒಳ್ಳೆ ಸ್ಟೋರಿ ಇದೆ, ಎಲ್ಲ ಚೆನ್ನಾಗಿದೆ, ಮೆಸೇಜ್ ಇದೆ, ಒಳ್ಳೆ
ಸೂಪರ್.
ಚೆನ್ನಾಗಿದೆ, ಸ್ಟೋರಿ ಚೆನ್ನಾಗಿದೆ. ಇತ್ತೀಚೆಗೆ ಈ ತರ ಬಂದಿರಲಿಲ್ಲ.
ನಾವು ಥಿಯೇಟರ್ನಲ್ಲಿ ಒಂದು 10 ಮೆಂಬರ್ಸ್ ಇರೋದಿಲ್ಲ, ಫಿಲಮ್ ಓಡ್ತಾ ಇರುತ್ತೆ. ಫಿಲಮ್ ಸ್ಟೋರಿ ಚೆನ್ನಾಗಿ ಬಂದಿದೆ, ಆಕ್ಟಿಂಗು ಚೆನ್ನಾಗಿದೆ, ಜನನ ಹಾಗೆ ಚೆನ್ನಾಗಿ ಲೈಕ್ ಮಾಡಿದ್ದಾರೆ. ಇದು ಮುಂದಕ್ಕೆ ಇನ್ನೂ ಚೆನ್ನಾಗಿ ಬಂದ್ರೆ ತುಂಬಾ ಒಳ್ಳೇದು.
ಏನ್ ಇಷ್ಟ ಆಯ್ತು ಸಿನಿಮಾದಲ್ಲಿ?
ಸರ್?
ಸಿನಿಮಾದಲ್ಲಿ ಏನ್ ಇಷ್ಟ ಆಯ್ತು?
ಎಲ್ಲ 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 ಚೆನ್ನಾಗಿದೆ, ಯಾವ್ದು ಫೈನಲ್ ಇಲ್ಲ, ಎಲ್ಲ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ.
Okay sir.